Chittara star awards ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂದಿನ ಪ್ರಶಸ್ತಿ ಅದ್ಭುತ ಕಥೆಗಳಲ್ಲಿ ಅತ್ಯದ್ಭುತ ಸಿನಿಮಾಗಳಾಗೋದು ನಟ ಒಬ್ಬನ ಅತ್ಯುತ್ತಮ ನಟನೆಯಿಂದ. ಈಗ ಅಂತಹ ಅತ್ಯುತ್ತಮ ನಟನೆಯನ್ನ ಸಂಭ್ರಮಿಸುವಂತಹ ಸಮಯ. ಚಿತ್ತಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂದಿನ ಅವಾರ್ಡ್ ಬೆಸ್ಟ್ ಆಕ್ಟರ್ ಮೇಲ್. ಈ ಒಂದು ಪ್ರಶಸ್ತಿಯನ್ನು ಕೊಡೋದಕ್ಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಚಿತ್ತಾರ ಮ್ಯಾಗಝೀನ್ ಎಂ ಡಿ ಆದಂತಹ ಶಿವಕುಮಾರ್ ಅವರು. ಎಸ್, ಶಿವಕುಮಾರ್ ಅವರೇ, ಚಿತ್ತಾರ ಸ್ಟಾರ್ ಅವಾರ್ಡ್ಸ್ನ ಈ ವರ್ಷದ ಬೆಸ್ಟ್ ಆಕ್ಟರ್ ಮೇಲ್ ಯಾರು?
Chittara Star Awards the best actor Darshan Thoogudeep ಅವರು. ಸೊ ಅವ್ರ ಬದಲು ತರುಣ್ ಸುಧೀರ್ ಅವರು ಬಂದು ಈ ಅವಾರ್ಡ್ನ ತಗೋಬೇಕು.
ಎಸ್, ಚಿತ್ತಾರ ಸ್ಟಾರ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಸ್ಟ್ ಆಕ್ಟರ್ ಮೇಲ್ ಈ ಒಂದು ಪ್ರಶಸ್ತಿ ನಮ್ಮ ದರ್ಶನ್ ತೂಗುದೀಪ್ ಅವ್ರಿಗೆ ಹೋಗ್ತಾ ಇದೆ. ಈ ಒಂದು ಪ್ರಶಸ್ತಿನ ಆ ಚಿತ್ರದ ನಿರ್ದೇಶಕ, ಕಾಟೇರ ಸಿನಿಮಾದ ನಿರ್ದೇಶಕ ತರುಣ್ ಅವ್ರು ತಗೊಂತಾ ಇದ್ದಾರೆ. ತರುಣ್ ಅವರೇ, ನಿಮ್ಮ ಕಾಂಬಿನೇಷನ್ ಇನ್ನೊಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ, ನಿಮ್ಮ ನಿರ್ದೇಶನದಲ್ಲಿ ಇನ್ನೊಂದಷ್ಟು ಜನ ಹೀರೋಗಳಿಗೆ ಇನ್ನೂ ಅದ್ಭುತವಾದ ಅವಾರ್ಡ್ಗಳು ಸಿಕ್ಲಿ ಅಂತ ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತಾ ಇದ್ದೀನಿ. Thank you, thank you so much, thank you.